ಸಮಾಜ ಸೇವಕರು ಹಾಗೂ ರಾಜ್ಯ ರೆಡ್ಡಿ ಸಂಘದ ನಿರ್ದೇಶಕರಾದ ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಮುತ್ಸಂದ್ರ ಗ್ರಾಮದ ಎಂಎ ಕೃಷ್ಣಾರೆಡ್ಡಿ ಅವರಿಗೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ವತಿಯಿಂದ ಜೀವಮಾನ ಸಾಧನಾ ಪ್ರಶಸ್ತಿ ನೀಡಿ ಗೌರವಿಸಿದ್ದು, ಈ ಹಿನ್ನೆಲೆಯಲ್ಲಿ ಪ್ರಶಸ್ತಿ ಪಡೆದಂತಹ ಎಂಎ ಕೃಷ್ಣಾರೆಡ್ಡಿ ಅವರನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ವತಿಯಿಂದ ಜಿಲ್ಲಾಧ್ಯಕ್ಷ ಸೂಲಿಬೆಲೆ ಉಮೇಶ್ ಹಾಗೂ ಪದಾಧಿಕಾರಿಗಳು ಸನ್ಮಾನಿಸಿ ಅಭಿನಂದಿಸಿದರು. ಮುತ್ಸಂದ್ರ ಎಂಎ ಕೃಷ್ಣಾರೆಡ್ಡಿ ಅವರು ರಾಜ್ಯ ರೆಡ್ಡಿ ಸಂಘದ ನಿರ್ದೇಶಕರಾಗಿ, ಸಮಾಜ ಸೇವಕರಾಗಿ ತಮ್ಮದೇ ಆದ ಸೇವೆಯನ್ನು ನಿರಂತರವಾಗಿ ಮಾಡಿಕೊಂಡು ಬಂದಿದ್ದಾರೆ. ಉದ್ಯಮ ಹಾಗೂ ರಾಜಕೀಯ ಕ್ಷೇತ್ರದಲ್ಲೂ ಸಹ ತಮ್ಮನ್ನು ಗುರುತಿಸಿಕೊಂಡಿರುವ ಕೃಷ್ಣಾರೆಡ್ಡಿ ಅವರ ಸಾಮಾಜಿಕ ಕಳಕಳಿಯನ್ನು ಗುರುತಿಸಿ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ವತಿಯಿಂದ ನೀಡುವ ಜೀವಮಾನ ಸಾಧನಾ ಪ್ರಶಸ್ತಿಯನ್ನು ರಂಗಕರ್ಮಿಗಳು, ಮಾಜಿ ಸಚಿವರೂ ಆದ ಉಮಾಶ್ರೀರವರು, ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ರಾಜ್ಯಾಧ್ಯಕ್ಷ ಹುಲಿಕಲ್ ನಟರಾಜ್ರವರು, ಆಳಂದ ಶಾಸಕ ಬಿಆರ್ ಪಾಟೀಲ್ ಸೇರಿದಂತೆ ಹಲವಾರು ಗಣ್ಯರು ಪ್ರಶಸ್ತಿಯನ್ನು ಯಲಹಂಕದ ಬಾಗಲೂರಿನಲ್ಲಿ ನಡೆದಂತಹ 4ನೇ ರಾಜ್ಯಮಟ್ಟದ ವೈಜ್ಞಾನಿಕ ಸಮ್ಮೇಳನದಲ್ಲಿ ಪ್ರದಾನವನ್ನು ಮಾಡಿದರು. ಇನ್ನು ಅಭಿನಂದನೆಯನ್ನು ಸ್ವೀಕರಿಸಿದ ಮುತ್ಸಂದ್ರ ಎಂಎ ಕೃಷ್ಣಾರೆಡ್ಡಿರವರು ಮಾತನಾಡಿ, ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ರಾಜ್ಯದ 10 ಜನ ಸಾಧಕರನ್ನು ಗುರುತಿಸಿ ಈ ಪ್ರಶಸ್ತಿಯನ್ನು ನೀಡಿದ್ದು ಹೆಮ್ಮೆಯ ವಿಷಯವಾಗಿದೆ. ಆದರೆ ನಾನು ಎಂದೂ ಸಹ ಪ್ರಶಸ್ತಿ ಸನ್ಮಾನಗಳಿಗಾಗಿ ಜನರ ಸೇವೆ ಮಾಡಿದವನಲ್ಲ. ನಮ್ಮ ಭಾಗದ ಜನರ ಕಷ್ಟಗಳಿಗೆ ಸ್ಪಂದಿಸಿದ್ದೇನೆ. ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಆರೋಗ್ಯ ಚಿಕಿತ್ಸೆಗೆ, ಈ ಭಾಗದ ದೇವಾಲಯಗಳ ಜೀರ್ಣೋದ್ಧಾರ, ಶಾಲಾ ಕಟ್ಟಡಗಳ ನಿರ್ಮಾಣ ಸೇರಿದಂತೆ ಸಮಾಜಮುಖಿ ಕಾರ್ಯಗಳನ್ನು ಮಾಡಿಕೊಂಡು ಬಂದಿದ್ದೇನೆ. ಇಂತಹ ಪ್ರಶಸ್ತಿಗಳಿಗಿಂತ ಸಮಾಜದಲ್ಲಿರುವ ಬಡಜನರು, ಕಷ್ಟದಲ್ಲಿರುವವರಿಗೆ ನನ್ನ ಕೈಲಾದ ಸಹಾಯ ಮಾಡಿರುವುದು ಆತ್ಮತೃಪ್ತಿ ತಂದಿದೆ ಎಂದು ತಿಳಿಸಿದರು.
ಕರ್ನಾಟಕ ಸರ್ಕಾರದಿಂದ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ಜೀವಮಾನ ಸಾಧನೆಯ ಪ್ರಶಸ್ತಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಒಂದು 10 ಜನಕ್ಕೆ ಕೊಟ್ಟಿದ್ದಾರೆ. ನಮ್ಮ ಉಮಾಶ್ರೀ ಅವರ ಗೌರವಾಧ್ಯಕ್ಷ ಉಳ್ಕಲ್ ನಟರಾಜ್ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಕರ್ನಾಟಕ ರಾಜ್ಯದಂಥ ಒಂದು ಕಾರ್ಯಕ್ರಮ ಸುಮಾರು ಒಂದು 25,000 ಜನ ಸೇರತಕ್ಕಂಥ ಒಂದು ವೇದಿಕೆಯಲ್ಲಿ ಇವತ್ತು ನನ್ನನ್ನು ಕರೆಸಿ ಏನೋ ಅಳಲು ಸೇವೆಯನ್ನು ಮಾಡಿದ್ದೀವಿ ಅಂತ ಹೇಳಿಬಿಟ್ಟು ಇದು ಮಾಡಿದ್ದಾರೆ. ಬಟ್ ಆದರೂ ನಮಗೆ ಇವೆಲ್ಲನೂ ನನಗೆ ಅಷ್ಟು ಇಷ್ಟ ಇರಲಿಲ್ಲ. ಆದರೆ ಎಲ್ಲರೂ ಬಂದು ಇನ್ವಿಟೇಷನ್ ಕೊಟ್ಟು, ಇಲ್ಲ ನೀನು ಎಲ್ಲೆಲ್ಲಿ ಹೋಗಿ ಏನೇನು ಮಾಡಿದ್ದೀಯ ನಾವು ಎಲ್ಲನೂ ಐಡೆಂಟಿಫೈ ಮಾಡ್ಕೊಂಡಿದ್ದೀವಿ, ದಯವಿಟ್ಟು ನಿಮಗೆ ಒಂದು ಸರ್ಕಾರದಿಂದ ಒಂದು ಕಿರು ಕಾಣಿಕೆಯನ್ನು, ಗೋಲ್ಡ್ ಮೆಡ್ಲು ಅಂದರೆ ಚಿನ್ನದ ಪದಕವನ್ನು ಕೊಟ್ಟಿದ್ದಾರೆ, ನೀವು ಅದನ್ನು ಸ್ವೀಕರಿಸಬೇಕು ಅಂತ ಹೇಳಿದ್ರು. ನಾನು ಆವಾಗ ಸರಿ, ಇನ್ನು ಅಷ್ಟು ಎಲ್ಲ ಇದು ಮಾಡಿದಾಗ ಸರಿ ಅಂತ ಹೇಳಿಬಿಟ್ಟು ನಾನು ಹೋಗಿದ್ದೆ. ನಿಮ್ಮ ಎಲ್ಲರ ಸಹಕಾರದಿಂದ ನನ್ನ ರಾಜ್ಯ ಮಟ್ಟದಲ್ಲಿ ಸರ್ಕಾರದಿಂದ ಒಂದು ಸನ್ಮಾನವನ್ನು ಮಾಡಿರ್ತಕ್ಕಂಥ ನಮ್ಮ ರಾಜ್ಯದ ಎಲ್ಲ ಜನತೆಗೂ ಸರ್ಕಾರಕ್ಕೂ ನಾನು ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಜೈ ಹಿಂದ್.
ಇನ್ನು ಮುತ್ಸಂದ್ರ ಎಂಎ ಕೃಷ್ಣಾರೆಡ್ಡಿರವರಿಗೆ ಜೀವಮಾನ ಸಾಧನಾ ಪ್ರಶಸ್ತಿ ಲಭ್ಯವಾದ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಹಾಗೂ ಆತ್ಮೀಯ ವಲಯದಲ್ಲಿ ಸಂತಸ ಮನೆ ಮಾಡಿದೆ. ಈ ಒಂದು ಸಂದರ್ಭದಲ್ಲಿ ಗ್ರಾಮದ ಮುಖಂಡರು ಹಾಗೂ ಆತ್ಮೀಯರಾದಂತಹ ಶಿವಪ್ರಸಾದ್ರವರು ಪ್ರತಿಕ್ರಿಯೆಯನ್ನು ನೀಡಿದ್ದು, ಎಂಎ ಕೃಷ್ಣಾರೆಡ್ಡಿರವರು ಸದಾ ಹಸನ್ಮುಖಿ ಹಾಗೂ ಕೊಡುಗೈದಾನಿಗಳಾಗಿದ್ದಾರೆ. ಅವರು ಕಡು ಬಡತನದಲ್ಲಿ ಹುಟ್ಟಿ ಸಾಕಷ್ಟು ಸಾಧನೆಯನ್ನು ಮಾಡುವುದರ ಮೂಲಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡಿಕೊಂಡು ಬರುತ್ತಿದ್ದಾರೆ. ಇಂದು ಅವರ ಸಾಧನೆಯನ್ನು ನೋಡಿ ಅವರಿಗೆ ಜೀವಮಾನ ಸಾಧನಾ ಪ್ರಶಸ್ತಿ ದಕ್ಕಿರುವುದು ನಮಗೆಲ್ಲ ಸಂತಸ ತಂದಿದೆ. ಮುಂದಿನ ದಿನಗಳಲ್ಲಿ ಅವರು ಮತ್ತಷ್ಟು ಸಮಾಜಮುಖಿ ಕಾರ್ಯಗಳನ್ನು ನಿರಂತರವಾಗಿ ಮುಂದುವರಿಸಿಕೊಂಡು ಹೋಗಲಿದ್ದಾರೆ ಎಂದು ಮುತ್ಸಂದ್ರ ಎಂಎ ಕೃಷ್ಣಾರೆಡ್ಡಿರವರ ಸಾಮಾಜಿಕ ಕೆಲಸ ಕಾರ್ಯಗಳ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು.
ಮುಖ್ಯವಾಗಿ ವೈಜ್ಞಾನಿಕ ಸಂಶೋಧನಾ ಸಂಸ್ಥೆಯವರಿಂದ ಮುತ್ಸಂದ್ರ ಗ್ರಾಮದ ಎಂ.ಎ. ಕೃಷ್ಣಾರೆಡ್ಡಿ ಕಿಟ್ಟಿ ಅಂತಲೇ ಪ್ರಖ್ಯಾತಿ ಹೊಂದಿರತಕ್ಕಂತಹ ಕೃಷ್ಣಾರೆಡ್ಡಿರವ್ರಿಗೆ ಜೀವಮಾನ ಸಾಧಕರು ಎಂಬ ಪ್ರಶಸ್ತಿಯನ್ನು ಕೊಟ್ಟು ಚಿನ್ನದ ಪದಕದೊಂದಿಗೆ ಸನ್ಮಾನ ಮಾಡಿರ್ತಾರೆ. ಅದು ಯಾವುದಕ್ಕೋಸ್ಕರಪ್ಪ ಅಂದರೆ ಸಮಾಜ ಸೇವೆಯಲ್ಲಿ ಅವ್ರನ್ನ ಗುರುತಿಸಿ ಕೊಟ್ಟಿದ್ದಾರೆ. ಇದು ಏನಪ್ಪ ಅಂತಂದರೆ ಕೃಷ್ಣಾರೆಡ್ಡಿರವ್ರ ಬಗ್ಗೆ ಭಾಳಷ್ಟು ಜನಕ್ಕೆ ಎಲ್ಲರೊಂದಿಗೂ ಹಸನ್ಮುಖರಾಗಿ ನಗುನಗುತ್ತಾ ಸಂತೋಷವಾಗಿರ್ತಾರೆ ಅನ್ನೋದ್ರ ಬಗ್ಗೆ ಗೊತ್ತು, ಚೆನ್ನಾಗಿರ್ತಾರೆ ಅಂತ ಗೊತ್ತು. ಆದರೆ ಅವರು ಒಬ್ಬ ರೈತ ವರ್ಗದಿಂದ, ರೈತ ಕುಟುಂಬದಿಂದ ಬಂದು, ಒಂದು ಭಾಳ ಬಡತನದ ಕುಟುಂಬದಿಂದ ಬಂದು ಇವತ್ತು ಒಂದು ಒಳ್ಳೆ ಉನ್ನತ ಮಟ್ಟಕ್ಕೆ ಏರಿ ರಾಜ್ಯ ಮಟ್ಟದಲ್ಲಿ ಒಂದು ಸೇವೆಯನ್ನು ಸಲ್ಲಿಸ್ತಾ ಇರ್ತಾರೆ. ನಮ್ಮ ಸ್ಥಳೀಯ ಮಟ್ಟದಲ್ಲಿ ಅವರ ಶ್ರೀಮತಿ ಅವರು ತಾಲೂಕ್ ಪಂಚಾಯತಿ ಮೆಂಬರ್ ಆಗಿರಬೇಕಾದ್ರೆ ನಮ್ಮ ರಾಜ್ಯಸಭಾ ಮೆಂಬರ್ ಆಗಿರ್ತಕ್ಕಂಥ ಕುಪೇಂದ್ರ ರೆಡ್ಡಿ ಅವರಾಗಿರ್ಬೋದು, ಕೆ.ಸಿ. ರಾಮಮೂರ್ತಿ ಅವ್ರ ಕಡೆಯಿಂದ ಆಗಿರ್ಬೋದು, ನಮ್ಮ ಸಚಿವರಾಗಿರ್ತಕ್ಕಂಥ ಇವಾಗ ಈಗಿನ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವ್ರ ಕಡೆಯಿಂದ ಆಗಿರ್ಬೋದು, ಅದೇ ರೀತಿ ನಮ್ಮ ಇಲ್ಲಿನ ಸ್ಥಳೀಯ ಭಾಗದ ಕಾರ್ಪೊರೇಟರ್ ಆಗಿರ್ತಕ್ಕಂಥ ಉದಯ್ ಕುಮಾರ್ ಆಗಿರ್ಬೋದು, ಇವ್ರುಗಳ ಜೊತೆಯಲ್ಲಿ ಇವರ ಕೆಲವು ಅನುದಾನಗಳನ್ನ ತಗೊಬಂದು ಈ ಸ್ಥಳೀಯ ಭಾಗದಲ್ಲೇ ಎಷ್ಟೋ ಜಾಗದಲ್ಲಿ ಸುಮಾರು ಒಂದು 10 ಕಡೆ ಬಸ್ ಸ್ಟಾಪ್ಗಳನ್ನ ಈ ತಿಮ್ಮಂಡಳ್ಳಿ ಕ್ರಾಸಲ್ಲಾಗಿರ್ಬೋದು, ಬೆಳಕೇರಿ ಕ್ರಾಸಲ್ಲಾಗಿರ್ಬೋದು, ಮುತ್ಸಂದ್ರದಲ್ಲಾಗಿರ್ಬೋದು, ಇಲ್ಲಿ ತಿರುರಂಗ್ರ ಕ್ರಾಸಲ್ಲಾಗಿರ್ಬೋದು, ಅದೇ ರೀತಿ ತತ್ನೂರ ಹತ್ರ ಆಗಿರ್ಬೋದು, ಇಲ್ಲೆಲ್ಲನೂ ಬಸ್ ಸ್ಟಾಪ್ಗಳು ನಿರ್ಮಾಣ ಮಾಡಿರೋದು, ಮತ್ತು ಎಷ್ಟೋ ಸಮುದಾಯ ಭವನಗಳು ಮಾಡಿರ್ತಕ್ಕಂಥದ್ದಾಗ್ಬೋದು, ಶಾಲೆ ಮಕ್ಕಳಿಗೆ ಇಲ್ಲ ಹಾಸ್ಪಿಟ್ಲ್ನಲ್ಲಿ ಒಂದು ಉದ್ಯಾನವನ ಮಾಡಿರೋದಾಗಿರ್ಬೋದು, ನಮ್ಮೂರಿನ ಮಶಾಣದಲ್ಲಿ ಜನ ಹೋಗಿರ್ಬೇಕಾದ್ರೆ ಬಿಸಿಲಿನಲ್ಲಿ ಕೂತು ಅಲ್ಲಿ ಕಾರ್ಯಗಳು ಮಾಡ್ಬೇಕಾದ್ರೆ ಕಷ್ಟ ಆಗುತ್ತೆ, ಮುಳ್ಳುಗಳು ಅಲ್ಲಿ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಅಲ್ಲಿ ಒಂದು ಒಳ್ಳೆಯ ವಿಶ್ರಾಂತಿ ಭವನವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದಾಗಿರ್ಬೋದು. ಈ ಥರ ಹೇಳ್ತಾ ಹೋದ್ರೆ ಮತ್ತಷ್ಟು ಬಗದಷ್ಟು ಬಹಳ ಇದೆ. ಅದೇ ರೀತಿ ಈ ಕಡೆ ಸ್ಥಳೀಯ ಭಾಗದಲ್ಲಿ ಯಾರೇ ಒಬ್ಬರು ಏನಾದರೂ ಒಂದು ಕಷ್ಟ ಅಂತನೋ, ಅವ್ರ ಮನೆಗೆ ಮದುವೆ ಅಂತನೋ, ಯಾವ್ದಾದ್ರು ಒಂದು ಸಾವು ಅಂತನೋ, ಹೆಚ್ಚು ಕಮ್ಮಿ ಏನಾದರೂ ಒಬ್ರು ಕಷ್ಟಕ್ಕೆ ಅಂತ ಅಂದ್ಬಿಟ್ಟು ಬಂದರೆ ಇವ್ರ ಮನೆ ಬಾಗಿಲಿಗೆ ಬಂದಿರೋವಂಥವ್ರು ಯಾರನ್ನು ಬರೀ ಕೈಯಲ್ಲಿ ಹಿಂತಿರುಗಿಲ್ಲ ಎಂಬತಕ್ಕಂಥ ಪ್ರಖ್ಯಾತಿ ಇವತ್ತಿಗೂ ನಮ್ಮ ಮುತ್ಸಂದ್ರದಲ್ಲಿ ಕೃಷ್ಣಾರೆಡ್ಡಿ ಅವ್ರಿಗೆ ಕೊಡಗೈದ್ದಾನಿ ಅಂತ ಒಂದು ಹೆಸರು ಇದೆ.
ಕೊಡಗೈದಾನಿ, ಕೊಡಗೈದಾನಿ.
ಇದನ್ನ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಮತ್ತೊಂದು, ಇದನ್ನ ನಾನು ಇವತ್ತು ಮಾಧ್ಯಮದವ್ರಿಗೂ ಏನಕ್ಕೆ ತಿಳಿಸ್ತಾ ಇದ್ದೀರಿ, ಜನಗಳಲ್ಲಿ ಏನಕ್ಕೆ ಇದನ್ನು ತಿಳಿಸ್ತಾ ಇದ್ದೀನಿ ಅಂದರೆ, ಇವರು ಮತ್ತಷ್ಟು ಜನಗಳಿಗೆ ಸ್ಫೂರ್ತಿದಾಯಕರಾಗಲಿ, ಮತ್ತಷ್ಟು ನಾಯಕರಿಗೆ ಸ್ಫೂರ್ತಿ ಆಗಬೇಕು, ಇವರು ಮಾದರಿಯಲ್ಲಿ ಮತ್ತಷ್ಟು ಜನ ಸೇವೆ ಮಾಡಬೇಕು. ಅವ್ರಿಗೂ ಅಷ್ಟೇ ಈ ಒಂದು ಏನು ಕೊಟ್ಟಿರುವಂಥ ಉತ್ತೇಜನ ಇದೆಯಲ್ಲ, ಈ ಉತ್ತೇಜನದಿಂದ ಮತ್ತಷ್ಟು ಮಗದಷ್ಟು ಒಳ್ಳೆ ಕೆಲಸಗಳನ್ನ ಮಾಡ್ತಾ, ಇದು ಒಂಥರ ಅಕ್ಷಯ ಪಾತ್ರೆ ಇದ್ದಂಗೆ ಅವ್ರು ಕೊಟ್ಟಷ್ಟು ಕೊಟ್ಟಷ್ಟು ಅವ್ರ ವೃದ್ಧಿ ಆಗ್ತಾ ಇದೆ. ಆದ್ರಿಂದ ಇಂಥ ಒಬ್ಬ ಸಮಾಜ ಸೇವಕರನ್ನ ಗುರುತಿಸಿರ್ತಕ್ಕಂತಹ ಯಾರು ನಮ್ಮ ವೈಜ್ಞಾನಿಕ ಸಂಶೋಧನೆ ಅವ್ರಿಗೂ ಸಹ ನಮ್ಮ ತುಂಬ ಹೃದಯ ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀರಿ. ಅದೇ ರೀತಿ ಇವತ್ತು ನಮ್ಮ ಕೃಷ್ಣಾರೆಡ್ಡಿರವರು ರಾಜ್ಯ ರೆಡ್ಡಿ ಜನ ನಿರ್ದೇಶಕರು, ಮಾವು ನಿಗಮ ಮಂಡಳಿಯ ಡೈರೆಕ್ಟರ್ ಕಡ ಸಹ ಆಗಿದ್ರು, ಮಾಜಿ ಆಗಿದ್ರು, ಮುಂಚೆ ಆಗಿದ್ರು. ಇವಾಗ ಈ ನಮ್ಮ ರಾಜ್ಯ ರೆಡ್ಡಿ ಜನ ಸಂಘದ ಅಧ್ಯಕ್ಷರು ಆಗಿರ್ತಕ್ಕಂತಹ ಇವರು SJR Jayaram ರೆಡ್ಡಿಯವರವ್ರ ಜೊತೆ ಮತ್ತು ಅವರ ಸೆಕ್ರೆಟರಿಗಳಾಗಿರ್ತಕ್ಕಂಥ ಶೇಖರ್ ರೆಡ್ಡಿ ಅವ್ರ ಜೊತೆ ಈ ಬಾಗಲಕೋಟೆ, ರಾಯಚೂರು, ಸಿಂದಗಿ, ಬಿಜಾಪುರ ಈ ಕಡೆ ಭಾಗಗಳೆಲ್ಲ ಹೋಗಿ ಅವ್ರ ಸಮಾಜದಲ್ಲೂ ಮತ್ತು ಅವ್ರ ಸಮಾಜದವ್ರಿಗೆ ಆಗಲಿ ಎಲ್ಲ ಬಡಬಲ್ಲಿದ್ದರ ಜೊತೆಗೆ ಅವ್ರು ತಾವು ನಾನಿದ್ದೀನಿ ನಿಮ್ಮ ಜೊತೆನಲ್ಲಿ ಅಂತ ಅಂದ್ಬಿಟ್ಟು ನಿಂತು ಎಲ್ಲ ಒಂದು ಕಷ್ಟಗಳಲ್ಲಿ ಸುಖಗಳಲ್ಲಿ ಸಹ ಅವ್ರ ಜೊತೆ ಭಾಗಿಯಾಗ್ತಕ್ಕಂಥ ಈ ಒಂದು ಎಲ್ಲರಲ್ಲಿ ಸ್ನೇಹಜೀವಿ ಆಗಿರ್ತಕ್ಕಂಥ ಕೃಷ್ಣಾರೆಡ್ಡಿರವ್ರಿಗೆ ಆ ಭಗವಂತ ಮತ್ತಷ್ಟು ಆಯುರಾರೋಗ್ಯ ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಇನ್ನಷ್ಟು ಕೆಲಸಗಳು ಮಾಡೋದಕ್ಕೆ ಒಂದು ಅವ್ರಿಗೆ ಒಂದು ಯಶಸ್ಸನ್ನು ಸಿಗಲಿ, ಮತ್ತಷ್ಟು ಒಳ್ಳೊಳ್ಳೆ ಅವ್ರಿಗೆ ಸೇವೆ ಮಾಡ್ತಕ್ಕಂಥ ಭಾಗ್ಯ ಮುಂದಿನ ಕಾಲದಲ್ಲಿ ಮತ್ತಷ್ಟು ಸಮಾಜ ಸೇವೆ ಮಾಡೋದಕ್ಕೆ ಅವ್ರಿಗೆ ಒಂದು ಅವಕಾಶಗಳು ಲಭಿಸ್ಲಿ ಅಂತ ಅಂದ್ಬಿಟ್ಟು ಕೋರ್ಕೊಳ್ತಾ ಅವ್ರಿಗೆ ಶುಭವಾಗಲಿ, ಎಲ್ರಿಗೂ ಒಳ್ಳೇದಾಗಲಿ.
ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಮಾಜ ಸೇವೆ, ದೇವರ ಕೃಪೆ.
ಜೈ ಹಿಂದ್.